ಇಂದು ನಡೆದ ಜಿಲ್ಲಾ ಮಟ್ಟದ ಕ್ರೀಡಾಕೂಟದಲ್ಲಿ ಕೆಜಿಎಫ್ ತಾಲೂಕಿನ ಬೇತಮಂಗಲ ತಂಡ ತಮ್ಮ ಶ್ರೇಷ್ಠ ಪ್ರದರ್ಶನದಿಂದ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಮಹಿಳಾ ವಿಭಾಗದ ಪಂದ್ಯದಲ್ಲಿ ಬೇತಮಂಗಲ ತಂಡವು ಬಂಗಾರಪೇಟೆ ತಂಡದ ವಿರುದ್ಧ ಅದ್ಭುತವಾಗಿ ವಾಲಿಬಾಲ್ ಆಡುತ್ತಾ ಅಂಕಗಳ ಅಂತರದಲ್ಲಿ ಸ್ಪಷ್ಟ ಜಯ ಸಾಧಿಸಿದೆ. ತಂಡದ ಎಲ್ಲ ಆಟಗಾರ್ತಿಯರು ಶ್ರಮ ಮತ್ತು ತಂಡ ಸ್ಫೂರ್ತಿಯಿಂದ ಮೈದಾನದಲ್ಲಿ ಮೆರೆದಿದ್ದು, ಪ್ರೇಕ್ಷಕರಿಂದ ಭಾರೀ ಚಪ್ಪಾಳೆ ಗಳಿಸಿದರು. ಈ ವಾಲಿಬಾಲ್ ಗೆಲುವಿನೊಂದಿಗೆ ಬೇತಮಂಗಲ ಮಹಿಳಾ ತಂಡವು ಜಿಲ್ಲಾ ಮಟ್ಟದಲ್ಲಿ ತಮ್ಮ ಸ್ಥಾನವನ್ನು ಇನ್ನಷ್ಟು ಬಲಪಡಿಸಿದೆ. ಸ್ಥಳೀಯ ಕ್ರೀಡಾ ಪ್ರೇಮಿಗಳು ಹಾಗೂ ಅಧಿಕಾರಿಗಳು ತಂಡಕ್ಕೆ ಅಭಿನಂದನೆ ಸಲ್ಲಿಸಿದ್ದಾರೆ.
Myself Bhavana, I am coming from Kyasamballi. I studied in RHS Rural PU College. So we played district in Kolar. So we selected for state level. And our school staff, college staff and our PD sir are so supportive. So I thank all of them. Thank you, sir. Thank you for supporting me.
Sir, ಇವಾಗ ನಮ್ಗೊಂಥರ ಇಷ್ಟು ವರ್ಷಗಳೇ ನಾನು PUC ಆಗಿ 15 ವರ್ಷ ಆಗಿದೆ. ಡಿಸ್ಟಿಕ್ ಲೆವೆಲ್ ತಾಲೂಕು ಗೆದ್ದಿದ್ದೀವಿ, ಡಿಸ್ಟಿಕ್ ಗೆದ್ದಿಲ್ಲ. ಈ ವರ್ಷ ಗೆದ್ದಿದ್ದು ತುಂಬ ಖುಷಿ ಆಗ್ತದೆ.
ಸೊ ನನ್ನ ಹೆಸರು ಸರೇಶ್ ಅಂತ ಹೇಳ್ಬಿಟ್ಟು, ನಾನು ಬೇತಮಂಗಲ. ಸೊ ನಾನು ಇವರಿಗೆ ಕೋಚ್ ಆಗಿ ಕೊಟ್ಟಿದ್ದೀನಿ. ಸೊ ಉತ್ತಮ ಆಟ ಆಡಿದ್ದಾರೆ ಹೋಬ್ಳಿ ಲೆವೆಲು ಮತ್ತು ತಾಲೂಕು ಲೆವೆಲು. ಸೊ ಇವರು ಬೇಸಿಕಲಿ ಸ್ಕೂಲ್ ಲೆವೆಲಿಂದ ಸಹ ಚೆನ್ನಾಗಿ ಆಡ್ಕೊ ಬರ್ತಿದ್ದಾರೆ. ಸೊ ಈ ಕಾಲೇಜ್ ಲೆವೆಲ್ ಬಂದು ಸೊ ತಾಲೂಕು ಮತ್ತು ಡಿಸ್ಟ್ರಿಕ್ಟ್ ಚೆನ್ನಾಗಿ ಆಡಿ ಸೊ ಸ್ಟೇಟಿಗೆ ಸೆಲೆಕ್ಟ್ ಆಗಿದ್ದಾರೆ. ಎಲ್ರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. Thank you.